Hello guys, welcome back to my channel Snehaloka. ಎಲ್ಲರೂ ಹೇಗಿದ್ದೀರಾ? ಇದು ಮಾರ್ನಿಂಗಿಂದ ವಿಡಿಯೋಸ್ ಆಗಿರುತ್ತೆ. ಇವಾಗ ಟಿಫನ್ ಮಾಡೋಣ ಅಂತ ಗೈಸ್. ಇವತ್ತು ನಾನು ಕಿಚಡಿ ಜೊತೆ ತಿನ್ನೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕಿಚಡಿಗೆ ಯಾರೆಲ್ಲ ಸಾಂಬಾರು ತಿಂತೀರಾ? ನಾವು ಕಾಯಿ ರಸ ಕೂಡ ಮಾಡ್ತೀವಿ. ನಿಮ್ಮ ಮನೆಗಳಲ್ಲಿ ಯಾವ ಥರ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ ಗೈಸ್. ಆ್ಯಂಡ್ ಆ್ಯಸ್ ಯೂಶುವಲ್ ನಂದು 5 ಪ್ಲೀಸ್ ನನ್ನ ಲೈವ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಗೈಸ್. ಆದಷ್ಟು ನನ್ನ ಲೈವ್ಗೆ 5 o'clock ಇರುತ್ತೆ, ಬಂದು ಸಪೋರ್ಟ್ ಮಾಡಿ ಅಂತ ನಿಮ್ಮ ಈ ವಿಡಿಯೋ ಮುಖಾಂತರ ಎಲ್ರಿಗೂ ಕೇಳ್ಕೊಳ್ತಾ ಇದ್ದೀನಿ. ಯೂಶ್ವಲಿ ಕಿಚಡಿಗೆ ಕಾಯಿ ರಸನೇ ಕಾಂಬಿನೇಷನ್ನು, ಬೇರೆ ಸಾಂಬಾರು ತರಕಾರಿ ಸಾಂಬಾರು ಕೂಡ ಮಾಡ್ತಾರೆ, ಬಟ್ ಸ್ಟಿಲ್ ನಮಗೆಲ್ಲ ಕಾಯಿ ರಸ ಭಾಳ ಇಷ್ಟ. ಹಂಗಾಗಿ ಅವರೆಕಾಳು ಸಾಂಬಾರಿಗೆ ಕಿಚಡಿ ಮಾಡೋಣ ಅಂತ ಪ್ಲ್ಯಾನ್ ಇದೆ. ನೋಡೋಣ, ನಾನಿದು ಕ್ಯಾಪ್ಚರ್ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ. ಸೊ ನಿಮ್ಮ ಕಡೆನೂ ಇದೇ ಥರನ ಮಾಡೋದು ಇಲ್ಲ ಬೇರೆ ಥರ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲ ಹೊಸ ಥರ ಮಾಡೋ ಥರ ಇದ್ದರೆ ನನಗೆ ಅಪ್ಲೋಡ್ ಮಾಡಿ, ನಾನು ಕೂಡ ನೋಡ್ಕೊಂಡು ಆ ಥರನೂ ಕೂಡ ಟ್ರೈ ಮಾಡ್ತೀನಿ. ಸೊ ಈ ಥರ ಮಾಡಿಲ್ಲ ನೀವು ಅಂದರೆ ಒಂದು ಸರ್ತಿ ಈ ಥರ ಟ್ರೈ ಮಾಡಿ, ಓಕೆನಾ?
ಇನ್ನು ತಿಂಡಿ ಅಂತ ಸ್ಟಾರ್ಟ್ ಮಾಡಿದ್ಮೇಲೆ ಎಲ್ಲ ಪ್ರಿಪೇರ್ ಮಾಡ್ಕೊಬೇಕಲ್ವಾ. ಸೊ ನಾನು ತೆಂಗಿನಕಾಯಿಯ ಊರಿಂದನೇ ತರ್ತೀನಿ. ಇಲ್ಲಿ ಕೊಂಡ್ಕೊಳ್ಳೋದು ತುಂಬ ಕಡಿಮೆ ಆಗಿರುತ್ತೆ. ಅಂದರೆ ಊರಿಗೆ ಹೋಗೋದು ಸ್ವಲ್ಪ ಗ್ಯಾಪ್ ಆದಾಗ ಮಾತ್ರ ಕೊಂಡ್ಕೊಳ್ತೀನಿ, ಇಲ್ಲಾಂದರೆ 90% ಊರಿಂದನೇ. ಅದಕ್ಕೆ ಊರಿಗೆ ಹೋದಾಗ ಅದಕ್ಕೆ ಊರಿಂದ, ನಮ್ಮೂರಿಗೆ ಹೋದಾಗ ನಮ್ಮೂರಿಂದ. ಅಲ್ಲಿ ಮನೆಗಾಗುವಷ್ಟು ಕಾಯಿ ಅಂತೂ ಇದೆ, ಅದಕ್ಕೆ ಊರಲ್ಲಿ ಮಾರುವಷ್ಟು ಕಾಯಿ ಅಂತೂ ಇದೆ. ಸೊ ಈ ತೆಂಗಿನಕಾಯಿನ ನಾನು ಒಂದು ಸರ್ತಿ ತೊಗೊಬಂದರೆ ಒಂದೊಂದುವರೆ ತಿಂಗಳಂತೂ ಯೂಸ್ ಮಾಡ್ತೀನಿ. ಜಾಸ್ತಿ ಅಂತ ಯೂಸ್ ಮಾಡಲ್ಲ. ತೆಂಗಿನಕಾಯಿ ಬಳಕೆ ಸ್ವಲ್ಪ ಕಡಿಮೆನೇ ಅಂತಲೇ ಹೇಳ್ಬೋದು. ಯಾವುದಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕೋದು, ತೀರನೂ ಜಾಸ್ತಿ ಹಾಕೋದು ಇಲ್ಲ, ತೀರಾ ಕಡಿಮೆನೂ ಹಾಕೋದು ಇಲ್ಲ. ಇನ್ನು ನಾನು ಟಿಫನ್ಗೆಲ್ಲ ರೆಡಿ ಮಾಡ್ಕೊಂಡು ಆಯಿತು ನೋಡಿ ಫ್ರೆಂಡ್ಸ್. ಲೈಕ್ ಈರುಳ್ಳಿ, ಟೊಮೊಟೊ ಹಣ್ಣು, ತೆಂಗಿನಕಾಯಿ ತುರಿ ಎಲ್ಲ ತುರ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಎರಡಕ್ಕೂ ಕೂಡ ಒಟ್ಟಿಗೆ ರುಬ್ಕೊಳ್ಳೋಣ ಅಂತ, ಒಂದು ಸಾಂಬಾರ್ಗೆ ಮತ್ತು ಒಂದು ಕಾಯಿ ರಸ. ಕೆಲವರು ಕಾಯಿ ಹಾಲು ಅಂತಾರೆ, ನಾವು ಕಾಯಿ ರಸ ಅಂತ ಹೇಳ್ತೀವಿ. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ ನೋಡಿ. ನಾನು ಕಾಯಿ ರಸಕ್ಕೆ ಕಡಲೆ, ಎಳ್ಳು ಮತ್ತು ಬೆಲ್ಲ ಮೂರು ಮತ್ತು ಏಲಕ್ಕಿನೂ ಕೂಡ ಹಾಕ್ಕೊಂಡಿದ್ದೆ. ಇನ್ನು ಸಾಂಬಾರ್ಗೂ ಕೂಡ ಒಟ್ಟಿಗೆ ರುಬ್ಕೊಂಡ್ರೆ ಆಗುತ್ತಲ್ವ, ಒಂದ್ಸರ್ತಿ ಮಿಕ್ಸಿ ಎತ್ಕೊಂಡ್ರೆ ಎರಡು ಕೆಲಸನೂ ಆಗಬೇಕು ಅಂತ. ಇನ್ನು ಸಾಂಬಾರಿಗೆ ಈರುಳ್ಳಿ, ಸ್ವಲ್ಪ ಟೊಮೊಟೊ ಹಣ್ಣು ಹಸಿದೆ ಹಾಕ್ಕೊತೀನಿ. ಇನ್ನು ಖಾರದ ಪುಡಿ, ಸಾಂಬಾರು ಪುಡಿ, ಜೀರಿಗೆ ಎಲ್ಲ ಹಾಕ್ಕೊಳ್ಳೋದಿದ್ದಿದೆ ಅಲ್ವಾ, ಎಲ್ರಿಗೂ ಅದೇ ಮಾಡೋದು. ಸೊ ಇದು ಒಟ್ಟಿಗೆನೇ ರುಬ್ಕೊಂಡ್ಬಿಟ್ರೆ ಒಂದು ಕೆಲಸ ಆದಂಗೆ ಮತ್ತೆ ಎತ್ತಿಟ್ಟು ಮತ್ತೆ ರುಬ್ಬೋದು ಎಲ್ಲ ಸರಿ ಆಗಲ್ಲ ಅಂದ್ಕೊಳ್ಳಿ. ಎರಡಿದ್ರೆ ನಾನು ಒಟ್ಟೊಟ್ಟಿಗೆ ಮಾಡ್ಕೊಂಡ್ಬಿಡ್ತೀನಿ. ಇನ್ನು ನಾನು ಏನು ರೆಡಿ ಮಾಡ್ಕೊಳ್ತಿದ್ದೀನಪ್ಪ ಅಂತಂದರೆ ಬೆಳ್ಳುಳ್ಳಿ ಇದಕ್ಕೆ ಕಿಚಡಿಗೆ. ಫ್ರೆಂಡ್ಸ್, ಇಲ್ಲಿ ಕಿಚಡಿ ಅಂತೂ ಒಬ್ಬೊಬ್ಬರು ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಇಲ್ಲಿ ನಾವು ನಮ್ಮ ಕಡೆ ಯಾವ ಥರ ಮಾಡ್ತೀವಿ ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇದು ಗೊತ್ತಿರೋದೇ ತೋರಿಸ್ತಾ ಇದ್ದಾರಲ್ಲ ಅಂತೆಲ್ಲ ಅನ್ಕೊಂಡ್ಬೇಡಿ, ನಮ್ಮ ಕಡೆ ಯಾವ ಥರ ಮಾಡ್ತಾರೆ ಆ ಥರ. ಇಲ್ಲಿ ಕಾಯಿ ರಸಕ್ಕೆ ರುಬ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಆರ್ಗ್ಯಾನಿಕ್ ಬೆಲ್ಲ ಹಾಕಿರೋದ್ರಿಂದ ಕಲರು ಬ್ಲ್ಯಾಕಾಗಿ ಬಂದಿದೆ. ಅಯ್ಯೋ ಏನು ಈ ಥರ ಅಂತೆಲ್ಲ ಅನ್ಕೊಂಬೇಡಿ. ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿದ್ರೆ ಸ್ವಲ್ಪ ಕಲರ್ ಬರುತ್ತೆ. ಪ್ಯೂರ್ ಆರ್ಗ್ಯಾನಿಕ್ ಬೆಲ್ಲ ಅಂದರೆ ಮಕ್ಳಿಗೆ ಬೇಕಂತ ತರಿಸಿದ್ದು ನಾನು. ಹಾಗಾಗಿ ಅದು ಫ್ಲೇವರೇ ಚೆಂದ. ಯಾಕಂದರೆ ನನಗೆ ಎಳ್ಳು ಅಂದ್ರೇ ಭಾಳ ಇಷ್ಟ, ಅದರಲ್ಲಿ ಕಾಯಿ ರಸ ಎಲ್ಲ ಭಾಳ ಇಷ್ಟ. ನಮ್ಮ ಮನೇಲಿ ಎಲ್ಲರಿಗಿಂತ ಜಾಸ್ತಿ ಕಾಯಿ ರಸ, ಈ ಥರ ಸ್ವೀಟ್ಸ್ ಎಲ್ಲ ನಾನೇ ಜಾಸ್ತಿ ತಿನ್ನೋದು.
ಇದೆಲ್ಲ ಮುಗಿಸ್ಕೊಳ್ತಿದ್ದಂಗೆನೆ, ಯಾಕಂದ್ರೆ ನನ್ನ ಕೆಲ್ಸಗಳು ಬೇಗನೆ ಆಗ್ಬೇಕು, ಯಾಕಂದ್ರೆ ನಿಧಾನ ಆಗಂಗೆ ಇಲ್ಲ. ಯಾಕಂದ್ರೆ ಮಕ್ಳಿರ್ತಾರೆ, ಅವಳಂತೂ ಅಳ್ತಾನೆ ಇರ್ತಾಳೆ, ಒಂದ್ಸತಿ ಬಿಡಲ್ಲ ಅಂದ್ರೆ ಬಿಡೋದೇ ಇಲ್ಲ. ಫ್ರೆಂಡ್ಸ್, ಇಲ್ಲಿ ಕಿಚಡಿ ನಾನು ಸ್ವಲ್ಪ ಎಣ್ಣೆ ಹಾಕೊಂಡು ಜೀರಿಗೆ, ಸಾಸಿವೆ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕಡಲೆಬೇಳೆ ಹಾಕೊಂಡಿದ್ದೀನಿ. ನೀವು ಯಾವ ಥರ ಮಾಡ್ತೀರಾ ಗೊತ್ತಿಲ್ಲ, ಬಟ್ ಇದು ನಮ್ಮ ಸೈಡ್ ಮಾಡೋ ಥರ. ಈ ಥರ ಮಾಡಿಲ್ಲ ಅಂತಂದ್ರೆ ಈ ಥರ ಒಂದ್ಸತಿ ಟ್ರೈ ಮಾಡಿ. ಆ್ಯಂಡ್ ಆ ಕಡೆ ನಾನು ಈರುಳ್ಳಿ ಟೊಮೊಟೊನ ನೋಡಿ ಸಾಂಬಾರ್ಗೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಕಿಚಡಿಗೆ, ಆ ಕಡೆ ಸಾಂಬಾರ್ಗೆ, ಎರಡು ಒಟ್ಟಿಗೆನೆ ಕೆಲಸ ಆಗೋಗುತ್ತೆ. ಫ್ರೆಂಡ್ಸ್, ಅದ್ರಲ್ಲೂ ಕೆಲವರು ಅಡುಗೆ ಅಂತ ಬಂದ್ರೆ ತುಂಬಾ ದೊಡ್ಡ ತಲೆನೋವು ಥರ, ಅಯ್ಯೋ ಬೆಳಗಿಂದ ಮಧ್ಯಾಹ್ನ ತನಕ ಅಡುಗೆನೆ ಮಾಡ್ತೀನಿ, ಸಂಜೆ ಆದ್ರೆ ಅಡುಗೆ ಅಂತ ತಲೆ ಕೆಡಿಸ್ಕೊಂತಾರೆ. ಅಂದ್ರೆ ಫಿಕ್ಸ್ ಆಗ್ಬಿಟ್ಟು ತಲೆನಲ್ಲಿ ಅಡುಗೆ ಮಾಡ್ಬೇಕು ಅಂತ ಬಂದ್ರೆ ಎಷ್ಟೊತ್ತಲ್ವ ಅಡುಗೆ ಕೆಲಸ. ನನಗಂತೂ ಅಡುಗೆ ಕೆಲಸ ಅಂತ ಬಂದ್ರೆ 1 ಅವರ್ ಟೈಮ್ ಕೊಟ್ರೆ ಸಾಕು, ಅಡುಗೆ ತಿಂಡಿ ಎರಡನ್ನೂ ಮುಗಿಸ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಪರಿಸ್ಥಿತಿ ಹಂಗ್ ಮಾಡಿರುತ್ತೆ. ಮುಂಚೆ ವರ್ಕ್ ಮಾಡ್ತಾ ಇದ್ದೆ, ಜಾಬ್ ಹೋಗ್ತಾ ಇದ್ದೆ, ಆ ಟೈಮಲ್ಲಿ ಬೇಗನೆ ಮುಗಿಸ್ಕೊಂಡು ಕೆಲ್ಸಕ್ಕೆ ಹೋಗ್ಬೇಕಾಯ್ತು. ಸೊ ಇವಾಗ ಮಕ್ಳಿರ್ತಾರೆ, ಅವರು ನನ್ನ ಯಾವ ಟೈಮಲ್ಲಿ ಅವ್ರು ನಾನೇ ಬೇಕು ಅಂತ ಹಠ ಮಾಡ್ತಾಳೆ ಅಂತ ಗೊತ್ತಿರಲ್ಲ. ಸೊ ಹಂಗಾಗಿ ಬೇಗ ಬೇಗ ಮುಗಿಸ್ಕೊಂಡ್ರೆ ನನಗೆ ಸ್ವಲ್ಪ ಎಡಿಟ್ ಕೆಲಸ ಆಗಿರ್ಬೋದು, ಸ್ವಲ್ಪ ವಾಯ್ಸ್ ಕೊಡೋದಾಗಿರ್ಬೋದು, ಈ ಥರ ಕೆಲ್ಸಗಳನ್ನೆಲ್ಲ ಮಾಡ್ಕೊಬೋದು. ಇಲ್ಲ ಅಂತಂದ್ರೆ ಒಂದೊಂದಿನ ಎಲ್ಲ ರೆಡಿ ಮಾಡ್ಕೊಂಡಿರ್ತೀನಿ, ವಾಯ್ಸ್ ಕೊಡೋದಕ್ಕೆ ಆಗಿರಲ್ಲ. ಅಂದ್ರೆ ಬಿಡಲ್ಲ, ಅಳೋದು, ಡಿಸ್ಟರ್ಬೆನ್ಸು ಜಾಸ್ತಿ ಅಲ್ವಾ. ಅವಾಗ ಏನ್ ಮಾಡೋದು, ನನ್ಗೆ ಇದ್ರಕ್ಕಿಂತ ಇಂಪಾರ್ಟೆಂಟು ಮಕ್ಕಳೇ ಆಗಿರ್ತವೆ. ಹಂಗಾಗಿ ನಾನು ವಾಯ್ಸ್ ಕೊಡೋದು ಬಿಟ್ಬಿಟ್ಟು ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿರ್ತೀನಿ. ಎಸ್ಪೆಷಲಿ ಮಗಳು ಆ ಥರ. ಮಗ ಅಂತೂ ಈಗ ಸ್ವಲ್ಪ ದೊಡ್ಡವನಾಗಿದ್ದಾನೆ, ಅವನಿಗೆಲ್ಲ ಸ್ವಲ್ಪ ಅರ್ಥ ಆಗುತ್ತೆ, ಡಿಸ್ಟರ್ಬ್ ಮಾಡಬಾರ್ದು ಮಗನೇ ಅಂತ ರೂಮ್ಗೆ ಹೋದ್ರೆ ಅದಾದ್ರ ಪಾಡೋದು ಅಪ್ಪಾಜಿ ಜೊತೆ ಆಟ ಆಡುತ್ತೆ, ನಮ್ಮ ಅಪ್ಪನ ಜೊತೆ. ಮಗಳಿಗೆ ಏನ್ ಗೊತ್ತಾಗುತ್ತಲ್ಲ, ಅವಳಿನ್ನು 9 ತಿಂಗಳು, ಸೊ ಗೊತ್ತಾಗಲ್ಲ. ನಾನು ಒಗ್ಗರಣೆ ಹಾಕಿದ್ನಲ್ಲ, ಅದ್ರೊಳಗಡೆ ನೀರ್ ಹಾಕಿದ್ದೆ ನಾನು. ನೀರ್ ಹಾಕಿ ಕುದೀತಾ ಇದೆ. ಕುದ್ದಾದ್ಮೇಲೆ ಅದ್ರೊಳಗೆ ತೆಂಗಿನಕಾಯಿ ಹಾಕ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಮಿಕ್ಸ್ ಮಾಡ್ತೀನಿ. ಇದು ಕಿಚಡಿಗೆ ನಾನು ಏನು ಮಾಡ್ತಾ ಇದ್ದೀನಲ್ವಾ, ಇದು ಕಿಚಡಿಗೆ ನಾನು ಮಾಡ್ಕೊಳ್ತಾ ಇರೋದು. ನೋಡಿ, ಇಲ್ಲಿ ಅರಿಶಿನ ಪುಡಿನೂ ಕೂಡ, ಅರಿಶಿನ ಪುಡಿ ಅಲ್ಲ ಇದು, ಸಾರಿ, ತುಪ್ಪದ ಪುಡಿ ನಾನು ಹಾಕಿರೋದು. ಇದು ತುಪ್ಪಕ್ಕೆಲ್ಲ ಹಾಕ್ತೀನಿ ನೋಡಿ ಆ ಪುಡಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಂಡಿದ್ದೆ, ಪೂರ್ತಿ ಇನ್ ಡೀಟೇಲ್ ತೊಗೊಳ್ಲಿಲ್ಲ.
ಆರಲ್ಲಿರೋದು. ಅಮ್ಮನ್ನ ನೋಡಲ್ಲ ನೀನು, ಬರೀ ಕ್ಯಾಮ್ರಾನ ನೋಡ್ತೀವಿ ಚಿನ್ನಮ್ಮ. ನೋಡು ಆನೆ ಮಗಳು.
ಆ್ಯಂಡ್ ಫ್ರೆಂಡ್ಸ್, ಇಲ್ಲಿ ಸಂಜೆ ನಾನು ಊಟಕ್ಕೆ ಕುಂಬಳಕಾಯಿ ಇತ್ತು, ನನ್ನ ತಂಗಿ ಮನೆಯಿಂದ ತಂದಿದ್ದೆ, ಅದರಲ್ಲಿ ಗಾರ್ಗಿ ಅಂತ ಮಾಡಿದ್ದೀನಿ. ನಿಮಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ, ಬೇರೆ ಬೇರೆ ಏನೇನೋ ಹೆಸರು ಕರೀತಾರೆ, ನಮ್ಮ ಕಡೆ ಗಾರ್ಗಿ ಅಂತಾರೆ.
ಬೇಯಿಸ್ಕೊಂಡ್ಬಿಟ್ಟು ಅದರೊಳಗೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಫ್ಲೇವರ್ಗೆ ಕಡಲೆ ಪುಡಿ ಮತ್ತು ಎಳ್ಳು ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಅದರೊಳಗೆ ಒಂದು 2ರಿಂದ 3 ಸ್ಪೂನ್ ಹಾಕ್ಕೊಳೋದಷ್ಟೇ. ಫ್ರೆಂಡ್ಸ್, ಎಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಆ್ಯಂಡ್ ಫ್ಲೇವರ್ ಅಂದರೆ ಇದು ಚಪಾತಿ ರೊಟ್ಟಿಗೆ ಕಾಂಬಿನೇಷನ್ ಸಖತ್ತಿರುತ್ತೆ. ಯಾಕೆ.
ಸೀಮೆ ಬದನೆಕಾಯಿ ಅಂತ ಹೇಳ್ತಾರೆ, ಇನ್ನು ಕೆಲವರು ತಲೆ ಒಡ್ಕಂಕಾಯಿ ಅಂತಾರೆ. ಸೊ ನಾವಿದೊಂದು ಸೀಮೆ ಬದನೆಕಾಯಿ ಅಂತ ಹೇಳ್ತೀವಿ. ಇದ್ರದ್ದು ಕೂಡ ಪಲ್ಯ ಬಹಳ ಚೆನ್ನಾಗಿರುತ್ತೆ ಆ್ಯಂಡ್ ಇದು ಗುಡ್ ಫಾರ್ ಹೆಲ್ತ್ ಕೂಡ. ಆ್ಯಂಡ್ ರೆಸಿಪಿ ಕೂಡ ಸೂಪರ್ ಸಿಂಪಲ್. ಹೆಂಗಿರುತ್ತೆ ಅಂದರೆ ಜಸ್ಟು ಈರುಳ್ಳಿ, ಟೊಮೊಟೊ ಹಣ್ಣು, ಹಸಿಮೆಣ್ಸಿಕಾಯಿ, ಜೀರಿಗೆ, ಕರಿಬೇವು ಸೊಪ್ಪು ಜಸ್ಟು ಫ್ರೈ ಮಾಡ್ಕೊಂಡ್ಬಿಟ್ಟು ಮಿಕ್ಸಿ ಮಾಡಿಕೊಂಡೆ. ಅದಕ್ಕೆ ಮುಂಚೆ ನಾನು ಇದನ್ನೆಲ್ಲ ಹೆಚ್ಕೊಂಡಿದ್ನಲ್ವ, ಅದನ್ನು ಕೂಡ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲೆಲ್ಲ ಫ್ರೈ ಮಾಡ್ಕೊಂಡಿದ್ದೀನಿ. ಅದಕ್ಕೂ ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ರೆಡಿಯಾಗಿದೆ. ನಾನು ಏನು ಬೇಯಿಸ್ಕೊಂಡಿದ್ದೀನಿ ಸೀಮೆ ಬದನೆಕಾಯಿ ಬೇಯಿಸ್ಕೊಂಡ್ಬಿಟ್ಟು ಅದು ರುಬ್ಕೊಂಡಿದ್ದೀನಿ. ರುಬ್ಕೊಂಡಿದ್ದು ಒಗ್ಗರಣೆ ಕೊಟ್ಕೊಂಡೆ. ಒಗ್ಗರಣೆ ಕೊಟ್ಕೊಂಡು ಅದನ್ನು ಜಸ್ಟ್ ಮರಳಿಸ್ಬಿಟ್ಟು ಬೇಯಿಸ್ಕೊಂಡಿದ್ದಂಥ ಸೀಮೆ ಬದನೆಕಾಯಿ ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ಒಂದು 5-10 ಮಿನಿಟ್ಸ್ ಕುದಿಸಿದ್ರೆ ಮುಗೀತು. ನಮ್ಮದು ಸೀಮೆ ಬದನೆಕಾಯಿ ಪಲ್ಯ ರೆಡಿ. ತುಂಬ ಸಿಂಪಲ್ಲಾಗಿ ಹೇಳಿದ್ದೀನಿ, ಇನ್ನು ಡೀಟೇಲ್ ಎಲ್ಲ ಹೇಳಿಲ್ಲ. ಇದಕ್ಕೆ ಚಪಾತಿ ಕಾಂಬಿನೇಷನು ಚೆನ್ನಾಗಿರುತ್ತೆ. ಹೇಗಿದೆ ಇವತ್ತಿನ ನಂದು ಅಡುಗೆ ರೆಸಿಪಿ ಕಮೆಂಟ್ ಮಾಡಿ ತಿಳಿಸಿ. ಯಾರಿಗೆಲ್ಲ ನನ್ನ ವಿಡಿಯೋ ನೋಡಿದ್ರಿ, ಇಷ್ಟ ಆಯಿತು, thank you ಅಂತ ಹೇಳ್ತಾ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Bye friends.